ಆನ್‌ಲೈನ್ ರಮ್ಮಿಗೇಮ್ ಚಟಕ್ಕೆ ತಮ್ಮ ಬಿದ್ದಿರುವಂತಹ ಘಟನೆ ನಡೆದಿದೆ. ಇದಕ್ಕೆ ಸಂಬಂಧಪಟ್ಟಂತೆ ಈಗ ಒಂದು ಬ್ರೇಕಿಂಗ್ ನ್ಯೂಸ್ ಕೂಡ ಲಭ್ಯವಾಗ್ತಾ ಇದೆ. ಆನ್‌ಲೈನ್ ರಮ್ಮಿಗೇಮ್ ಚಟಕ್ಕೆ ಬಿದ್ದು ಚಿನ್ನಾಭರಣವನ್ನೇ ಕದ್ದಿರುವಂತಹ ಘಟನೆ ನಡೆದಿದೆ. ಸ್ವಂತ ಅಣ್ಣನ ಮನೆಯಲ್ಲೇ ತಮ್ಮ ಚಿನ್ನಾಭರಣವನ್ನೇ ಕದ್ದು ಎಸ್ಕೇಪ್ ಆಗಿದ್ದಾನೆ. ಬೆಂಗಳೂರಿನ ಬೊಮ್ಮನಹಳ್ಳಿ ವ್ಯಾಪ್ತಿಯಲ್ಲಿ ನಡೆದಿರುವಂತಹ ಘಟನೆ ಇದು. ಮದುವೆಗಾಗಿ ಮೀಸಲಿಟ್ಟಿದ್ದ ಚಿನ್ನಾಭರಣವನ್ನ ಕದ್ದು ಪರಾರಿಯಾಗಿದ್ದಾನೆ. ಕಾರ್ಡ್ ಕೊಡಲು ತೆರಳಿದಾಗ ಚಿನ್ನ ಎಗರಿಸಿದಂತಹ ಖದೀಮ. ಕಾರ್ಡನ್ನ ಕೊಡ್ಲಿಕ್ಕೆ ಹೋದಂತಹ ಸಂದರ್ಭದಲ್ಲಿ ಚಿನ್ನವನ್ನ ಎಗರಿಸಿದ್ದಾನೆ. ಊಬರ್ ಚಾಲಕನಾಗಿದ್ದಂತ ಆದಿತ್ಯ ಬಂಧಿತ ಆರೋಪಿಯಾಗಿದ್ದಾನೆ. ಚಿನ್ನಾಭರಣ ಕದ್ದು ಆಂಧ್ರ ಪ್ರದೇಶದ ಟ್ರೈನ್ ಹತ್ತಿದಂತ ಆದಿತ್ಯ ಆರೋಪಿಯ ಟವರ್ ಲೊಕೇಶನ್ ಅನ್ನ ಆಧರಿಸಿ ಈಗ ಹಿಡಿಯಲಾಗಿರುವಂತದ್ದು. ಕೇವಲ 5 ತಾಸುಗಳಲ್ಲಿ ಆರೋಪಿಯನ್ನ ಪೊಲೀಸರು ಬಂಧಿಸಿದ್ದಾರೆ. 7 ಲಕ್ಷ ರೂಪಾಯಿ ಮೌಲ್ಯದ 100 ಗ್ರಾಂ ಬೆಳ್ಳಿ, 102 ಗ್ರಾಂ ಚಿನ್ನಾಭರಣವನ್ನ ವಶಕ್ಕೆ ಪಡೆಯಲಾಗಿರುವಂತದ್ದು. ಏನೋ ಆನ್‌ಲೈನ್ ರಮ್ಮಿಗೇಮ್ ಚಟಕ್ಕೆ ಬಿದ್ದು ತನ್ನ ಸ್ವಂತ ಅಣ್ಣನ ಮನೆಯಲ್ಲೇ ಚಿನ್ನಾಭರಣವನ್ನ ಕದ್ದಿರುವಂತಹ ಘಟನೆ ನಡೆದಿರುವಂತದ್ದು ಬೆಂಗಳೂರಿನಲ್ಲಿ. ಊಬರ್ ಚಾಲಕನಾಗಿ ಕೆಲಸ ಮಾಡ್ತಾ ಇದ್ದಂತಹ ವ್ಯಕ್ತಿ ಬೆಂಗಳೂರಿನ ಬೊಮ್ಮನಹಳ್ಳಿಯಲ್ಲಿ ನಡೆದಿರುವ ಘಟನೆ ಇದು. ಮದುವೆಗಾಗಿ ಮೀಸಲಿಟ್ಟಿದ್ದಂತಹ ಚಿನ್ನಾಭರಣವನ್ನ ಕದ್ದು ಪರಾರಿಯಾಗಿದ್ದಾನೆ. ಆಂಧ್ರ ಪ್ರದೇಶದ ರೈಲನ್ನ ಹತ್ತಿರುವಂತದ್ದು, ಅಂದ್ರೆ ಟ್ರೈನ್ ಅಂದ್ರೆ ಕಾರ್ಡು ಕೊಡಲು ತೆರಳಿದಂತಹ ಸಂದರ್ಭದಲ್ಲಿ ಚಿನ್ನವನ್ನ ಎಗರಿಸಿಕೊಂಡು ಊಬರ್ ಚಾಲಕನಾಗಿ ಕೆಲಸವನ್ನ ಮಾಡ್ತಾ ಇದ್ದಂತಹ ಆದಿತ್ಯ ಈಗ ಬಂಧಿತ ಆರೋಪಿಯಾಗಿದ್ದಾನೆ. ಬೆಂಗಳೂರಿನ ಬೊಮ್ಮನಹಳ್ಳಿ ಪೊಲೀಸರು ವಶಕ್ಕೆ ಪಡೆದಿದ್ದಾರೆ. ಚಿನ್ನಾಭರಣವನ್ನ ಕದ್ದು ಆಂಧ್ರ ಪ್ರದೇಶದ ಟ್ರೈನ್ ಹತ್ತಿದಂತಹ ಆದಿತ್ಯನ ಲೊಕೇಶನ್ ಅನ್ನ ಆಧರಿಸಿ ಖಾಕಿ ಈಗ ಬಂಧಿಸಿ ವಶಕ್ಕೆ ಪಡೆದಿರುವಂತದ್ದು. ಏನೇನು ಚಿನ್ನಾಭರಣವನ್ನ ಕದ್ದೋಗಿದ್ದ ಎಲ್ಲವನ್ನು ಕೂಡ ವಶಕ್ಕೆ ಪಡೆದಿದ್ದಾರೆ. ಲಕ್ಷಾಂತರ ರೂಪಾಯಿ ಮೌಲ್ಯದ ಚಿನ್ನಾಭರಣವನ್ನ ಕದ್ದಿದ್ದ. ಆನ್‌ಲೈನ್ ರಮ್ಮಿ ಗೇಮ್ಗೆ ಅಡಿಕ್ಟ್ ಆಗಿದ್ದಂತಹ ಹಿನ್ನೆಲೆ ಚಟಕ್ಕೆ ಬಿದ್ದು ಮನೆಯಲ್ಲೇ, ಸ್ವಂತ ಅಣ್ಣನ ಮನೆಯಲ್ಲೇ ಚಿನ್ನಾಭರಣವನ್ನ ಕದ್ದಿದ್ದ ಅಂದ್ರೆ ಎಷ್ಟರ ಮಟ್ಟಿಗೆ ಅಡಿಕ್ಟ್ ಆಗಿರ್ಬೋದು ಆನ್ಲೈನ್ ಗೇಮ್ಗಳಿಗೆ ಅಂತ. ಇತ್ತೀಚಿನ ದಿನಗಳಲ್ಲಿ ತುಂಬಾ ಪ್ರಕರಣಗಳನ್ನು ಕೂಡ ನಾವು ಈ ರೀತಿಯಾಗಿ ನೋಡ್ತಾ ಇದ್ದೀವಿ. ಸಣ್ಣ ವಯಸ್ಸಿನ ಮಕ್ಕಳಿಂದ ಹಿಡಿದು ಪ್ರತಿಯೊಬ್ರು ಕೂಡ ಆನ್ಲೈನ್ ಗೇಮ್ಗಳಿಗೆ ಒಳಗಾಗ್ತಾರೆ, ಆನ್ಲೈನ್ ಗೇಮ್ಗಳಿಗೆ ಅಡಿಕ್ಟ್ ಆಗ್ತಾ ಇದ್ದಾರೆ. ಎಷ್ಟೊಂದು ಗೇಮ್ಗಳನ್ನ ನೋಡಿದೀವಿ ನಾವು. ರಮ್ಮಿ ಇರ್ಬೋದು, ಪಬ್ಜಿ ಇರ್ಬೋದು, ಬ್ಲೂವೆಲ್, ಈ ತರ ತುಂಬಾ ಗೇಮ್ಗಳಿದೆ ಆನ್ಲೈನ್ ಗೇಮ್ಗಳು. ಆ ಗೇಮ್ಗಳಲ್ಲಿ ಅವ್ರು ಯಾವ ರೀತಿ ಇವ್ರನ್ನ ಕಂಟ್ರೋಲ್ ಮಾಡ್ತಾರೆ ಅಥವಾ ಅವ್ರು ಹೇಳಿದ್ದನ್ನ ಇವ್ರು ಯಾವ ರೀತಿ ಕೇಳಿ ಅದಕ್ಕೆ ಸ್ಪಂದಿಸ್ತಾರೆ, ಅದನ್ನ ಅವರು ಒಂದಷ್ಟು ಗೇಮ್ಗಳಿಂದ ಸಾವನ್ನಪ್ಪಿರುವಂತಹ ಬಹಳಷ್ಟು ಉದಾಹರಣೆಗಳನ್ನು ಕೂಡ ನಾವು ನೋಡಿದೀವಿ ಇತ್ತೀಚಿನ ದಿನಗಳಲ್ಲಿ. ಅವ್ರುಗಳೇನೋ ಟಾಸ್ಕ್ಗಳನ್ನ ಕೊಡೋದು, ಅದನ್ನ ಇವರು ಮಾಡ್ಲಿಕ್ಕೆ ಹೋಗೋದು, ಅಂತ ಸಂದರ್ಭದಲ್ಲಿ ಜೀವನ ಕಳ್ಕೊಂಡಿರುವಂತದ್ದು, ಈ ರೀತಿಯಾಗಿ ನಾವು ಎಷ್ಟೊಂದು ಘಟನೆಗಳನ್ನ ನೋಡಿದೀವಿ. ಆದ್ರೆ ಇಲ್ಲಿ ಒಬ್ಬ ಆನ್ಲೈನ್ ಗೇಮ್ ಚಟಕ್ಕೆ ಬಿದ್ದು ಹಣವನ್ನ ಕೂಡ ಕಳ್ಕೊಂಡಿರುವಂಥದ್ದು, ಹಣಗಳನ್ನ ಕಳ್ಕೊಂಡು ತನ್ನ ಅಣ್ಣನ ಮನೆಯಲ್ಲಿ ಚಿನ್ನಾಭರಣವನ್ನ ಕದ್ದು ಪರಾರಿಯಾಗಿ ಮತ್ತೆ ಈಗ ವಶಕ್ಕೆ ಪಡೆದಿದ್ದಾರೆ ಪೊಲೀಸರು. ಅದ್ರ ಕಂಪ್ಲೀಟ್ ಮಾಹಿತಿಯನ್ನ ಕೂಡ ದಯಾನಂದ್ ಅವರು ಕೂಡ ಕೊಟ್ಟಿರುವಂತದ್ದು, ಬೆಂಗಳೂರು ಕಮಿಷನರ್. ಏನು ಈ ರೀತಿಯಾಗಿ ನಾನು ಈಗಾಗಲೇ ಹೇಳ್ತಾ ಇದ್ದೆ, ಇದು ಒಂದೇ ಘಟನೆ ಅಂತಲ್ಲ, ಎಲ್ಲರೂ ಕೂಡ ಎಚ್ಚೆತ್ಕೊಳ್ಬೇಕು. ಈ ರೀತಿಯಾಗಿ ಆನ್ಲೈನ್ ಗೇಮ್ಗೆ ಯಾರು ಅಡಿಕ್ಟ್ ಆಗಿರ್ತಾರೆ ದಯಮಾಡಿ ಅವ್ರುಗಳೆಲ್ಲ ಎಚ್ಚೆತ್ತುಕೊಂಡು, ಈಗಾಗ್ಲೇ ನಾವು ಹಿಂದಿನ ಕಾಲಗಳನ್ನ ನೆನ್ಪು ಮಾಡ್ಕೊಳ್ಳೋದಾದ್ರೆ, ಅಂದ್ರೆ ಹಿಂದಿನ ಕಾಲ ಅಂದ್ರೆ ಈಗ ಒಂದು 15-20 ವರ್ಷದ ಹಿಂದೆ ಕೂಡ ನಾವು ನೋಡೋದಾದ್ರೆ ಯಾರು ಕೂಡ ಮೊಬೈಲ್ ಅಂದ್ರೇನೆ ಅವ್ರಿಗೆ ಗೊತ್ತಿರ್ತಿರ್ಲಿಲ್ಲ. ಎಲ್ರೂ ಕೂಡ ಒಗ್ಗಟ್ಟಿಂದ ಮಕ್ಳಿರ್ಬೋದು, ಪ್ರತಿಯೊಬ್ರು ಕೂಡ ಆಚೆ ಬಂದು ಆಟ ಆಡುವಂತ ಆ ಆಟದಲ್ಲಿದ್ದಂತಹ ಖುಷಿ ಈಗ ಏನದು ಎಷ್ಟೇ ಮೊಬೈಲ್ನ ಇಟ್ಕೊಂಡ್ರು ಸಿಗಲ್ಲ. ಎಷ್ಟು ಆಟಗಳು ಆಡ್ತಾ ಇದ್ರು ಆಗಿನ ಕಾಲದ ಮಕ್ಳುಗಳೆಲ್ರು ಕೂಡ. ರಜಾ ಸಿಕ್ತು ಶಾಲೆಗೆ ಅಂತ ಹೇಳಿದ್ರೆ ಸಾಕು, ಎಲ್ರು ಕೂಡ ಒಂದ್ ಕಡೆ ಸೇರ್ಕೊಂಡು ಮರ್ಕೋತಿಗಳನ್ನ ಆಡುವಂಥದ್ದಿರ್ಬೋದು, ಚಿನ್ನಿ ದಾಂಡನ್ನ ಆಡುವಂಥದ್ದಿರ್ಬೋದು, ರನ್ನಿಂಗ್ ರೇಸನ್ನ ಆಡುವಂಥದ್ದಿರ್ಬೋದು, ಈ ರೀತಿಯಾಗಿ ಕುಂಟಬಿಲ್ಲೆಯನ್ನ ಆಡುವಂಥದ್ದಿರ್ಬೋದು, ಹೆಣ್ಣು ಮಕ್ಕಳು ಈ ರೀತಿಯಾಗಿ ಬಹಳಷ್ಟು ಆಟಗಳನ್ನ ಆಡ್ತಾ ಇದ್ರು ಎಲ್ರು ಕೂಡ ಇದ್ದು. ಅದೊಂದು ಖುಷಿ ಸಿಗ್ತಾ ಇತ್ತು ಆಗಿನ ಮಕ್ಕಳಿಗೆ. ಆದ್ರೆ ಇತ್ತೀಚಿನ ಇರುವಂತಹ ಮಕ್ಕಳು ಅಥವಾ ಜನರೇಷನ್ ಅಪ್ಡೇಟ್ ಆಗ್ತಾ ಆಗ್ತಾ ಅಂತ ಆಟಗಳೆಲ್ಲ ಮರೆಮಾಚಿ ಹೋಗಿದೆ ಆಲ್ರೆಡಿ. ಜೊತೆಗೆ ಈ ರೀತಿಯ ಹೊಸ ಹೊಸ ಗೇಮ್ಗಳಿಗೆ ಅಡಿಕ್ಟ್ ಆಗ್ತಾ ಹೋಗ್ತಾರೆ ಜನಗಳು, ಮಕ್ಕಳಿರ್ಬೋದು, ದೊಡ್ಡವರು, ಯುವಕರಿರ್ಬೋದು, ಪ್ರತಿಯೊಬ್ರು ಕೂಡ. ಅದರಿಂದ ಏನೋ ಟೈಮ್ ಪಾಸ್ಗೆ ಆಡ್ತಾರೆ ಅನ್ನೋದಕ್ಕಿಂತ ಅದಕ್ಕೆ ಅಡಿಕ್ಟ್ ಆಗಿ ಜೀವವನ್ನ ಕಳ್ಕೊಂಡಿರುವಂಥದ್ದು, ಹಣವನ್ನ ಕಳ್ಕೊಂಡಿರುವಂಥದ್ದು, ಈ ರೀತಿಯಾಗಿ ಬೇರೆ ಬೇರೆ ಘಟನೆಗಳಿಗೆ ಕಾರಣವಾಗ್ತಾ ಇರುವಂಥದ್ದು ಬಹಳಷ್ಟು ನಮ್ಮ ಕಣ್ಣಿಗೆ ಕೂಡ ಕಾಣ್ತಾ ಇದೆ. ಸೊ ದಯಮಾಡಿ ಎಲ್ಲರೂ ಕೂಡ ಇದರಿಂದ ಸ್ವಲ್ಪ ದೂರ ಇರಬೇಕು. ಈ ರೀತಿಯ ಚಟಗಳು ಏನಿದೆ ಅದರಿಂದ ಸ್ವಲ್ಪ ದೂರ ಇದ್ದು ಬೇರೆ ಯಾವುದು ನಮ್ಗೆ ಒಳ್ಳೇದಾಗತ್ತೆ, ಯಾವ್ದ್ರಿಂದ ನಮ್ಗೆ ಅಪಾಯ ಇಲ್ಲ ಅನ್ನುವಂತಹ ಆಟಗಳನ್ನ ಅಥವಾ ಬೇರೆ ಬೇರೆ ಕೆಲಸ ಕಾರ್ಯಗಳನ್ನ, ಅದ್ರ ಬದಲು ಬೇರೆ ಬೇರೆ ಆ ಸಂದರ್ಭದಲ್ಲಿ ಬೇರೆ ಬೇರೆ ಕೆಲಸಗಳನ್ನ ಮಾಡಿದ್ರೆ ಎಷ್ಟೋ ಘಟನೆಗಳನ್ನ ನಡೆಯೋದನ್ನ ನಮಗ್ ನಾವೇ ತಪ್ಪಿಸ್ಕೊಳ್ಬೋದು. ಈಗ ಇಲ್ಲಿ ಅಣ್ಣನ ಮನೆಯಲ್ಲೇ ತಮ್ಮ ಕದಿಲಿಕ್ಕೆ ಹೋಗಿದ್ದಾನೆ ಅಂದ್ರೆ ಎಷ್ಟು ಮಟ್ಟಿಗೆ ಅಡಿಕ್ಟ್ ಆಗಿರ್ತಾನೆ ಆತ ಆ ಆನ್ಲೈನ್ ಗೇಮ್ಗೆ, ಹಣ ಅವನಿಗೆ ಎಷ್ಟು ಅವಶ್ಯಕತೆ ಇರುತ್ತೆ ಅನ್ನೋ ಒಂದು ಕಾರಣಕ್ಕೆ ಎಲ್ಲವನ್ನ ಕದ್ದಿದ್ದಾನೆ. ಈಗ ಅವನಿಂದ ಎಷ್ಟು ಒಂದು ಮದ್ವೆಗೆ ಅಂತ ಮೀಸಲಿಟ್ಟಿದ್ದಂತ ಒಡವೆ, ಎಷ್ಟು ಮನೆ ಮರ್ಯಾದೆ ಹೇಗಾಗಿರುತ್ತೆ, ಜೊತೆಗೆ ಈಗ ಅಣ್ಣ ತಮ್ಮನ ನಡುವೆ ಹೇಗೆ, ಈಗ ಅವನು ಪೊಲೀಸರು ವಶಕ್ಕೆ ಪಡೆದಿದ್ದಾರೆ, ಶಿಕ್ಷೆಗಳಾಗುತ್ತೆ. ಈ ರೀತಿಯಾಗಿ ನಮ್ಮ ಕೈಯಾರೆ ನಾವೇ ಮಾಡ್ಕೊಳ್ಳುವಂತಹ ಶಿಕ್ಷೆಗಳು, ಘಟನೆಗಳಿವು. ಇದನ್ನೆಲ್ಲ ನಮ್ಮ ಕೈಯಾರೆ ನಾವೇ ಸರಿಪಡಿಸ್ಕೊಳ್ಬೋದು, ಇದರಿಂದ ನಾವೇ ದೂರ ಇರ್ಬೋದು. ಸೊ ಇದಕ್ಕೆಲ್ಲ ಸಂಬಂಧಪಟ್ಟಂಗೆ ಎಲ್ಲರೂ ಕೂಡ ಅಷ್ಟೇ ಆನ್ಲೈನ್ ಗೇಮ್ಗಳಿಂದ ಸ್ವಲ್ಪ ದೂರ ಇದೆ.
2 ವರ್ಷದವನಾಗಿದ್ದು ಈ ಕೃತ್ಯವನ್ನು ಆತನ ಮನೆಯಲ್ಲಿಯೇ ಮಾಡಿರ್ತಕ್ಕಂಥದ್ದು ಕಂಡುಬಂದಿದೆ. ಈತ ಮೂಲತಃ ಊಬರ್ ಚಾಲಕನಾಗಿ ಕೆಲಸ ಮಾಡ್ತಾ ಇದ್ದ. ಆತನ ಅಣ್ಣ ಸಾಫ್ಟ್ವೇರ್ ಆತನ ಮದುವೆ ನಿಮಿತ್ತ ಇವರೆಲ್ಲ ತಂದೆ ತಾಯಿಗಳು ಬ್ಯುಸಿ ಇದ್ದಾಗ ಈ ರೀತಿ ಮಾಡಿರ್ತಕ್ಕಂಥದ್ದು ಕಂಡುಬಂದಿದೆ. 2 ವರ್ಷದವನಾಗಿದ್ದು ಈ ಕೃತ್ಯವನ್ನು ಆತನ ಮನೆಯಲ್ಲಿಯೇ ಮಾಡಿರ್ತಕ್ಕಂಥದ್ದು ಕಂಡುಬಂದಿದೆ. ಈತ ಮೂಲತಃ ಊಬರ್ ಚಾಲಕನಾಗಿ ಕೆಲಸ ಮಾಡ್ತಾ ಇದ್ದ. ಆತನ ಅಣ್ಣ ಸಾಫ್ಟ್ವೇರ್ ಆತನ ಮದುವೆ ನಿಮಿತ್ತ ಇವರೆಲ್ಲ ತಂದೆ ತಾಯಿಗಳು ಬ್ಯುಸಿ ಇದ್ದಾಗ ಈ ರೀತಿ ಮಾಡಿರ್ತಕ್ಕಂಥದ್ದು ಕಂಡುಬಂದಿದೆ. 2 ವರ್ಷದವನಾಗಿದ್ದು ಈ ಕೃತ್ಯವನ್ನು ಆತನ ಮನೆಯಲ್ಲಿಯೇ ಮಾಡಿರ್ತಕ್ಕಂಥದ್ದು ಕಂಡುಬಂದಿದೆ. ಈತ ಮೂಲತಃ ಊಬರ್ ಚಾಲಕನಾಗಿ ಕೆಲಸ ಮಾಡ್ತಾ ಇದ್ದ. ಆತನ ಅಣ್ಣ ಸಾಫ್ಟ್ವೇರ್ ಆತ.
ಇನ್ನು ಇದಕ್ಕೆ ಸಂಬಂಧಪಟ್ಟಂತೆ ಮತ್ತಷ್ಟು ಮಾಹಿತಿಯನ್ನ ಕೊಡ್ಲಿಕ್ಕೆ ನಮ್ಮ ನ್ಯೂಸ್ ಡೆಸ್ಕ್ ಇಂದ ಸೌಂದರ್ಯ ಕೂಡ ಜಾಯಿನ್ ಆಗಿದ್ದಾರೆ. ಇನ್ನು ಸೌಂದರ್ಯ, ಬೆಂಗಳೂರಿನ ಬೊಮ್ಮನಹಳ್ಳಿಯಲ್ಲಿ ಒಂದು ರೀತಿಯಾಗಿ ಆನ್ಲೈನ್ ಗೇಮ್ಗೆ ಅಡಿಕ್ಟ್ ಆಗಿ ತನ್ನ ಸ್ವಂತ ಅಣ್ಣನ ಮನೆಯಲ್ಲೇ ತಮ್ಮ ಚಿನ್ನಾಭರಣಗಳನ್ನ ಕದ್ದು ಪರಾರಿ ಆಗಿದ್ದಾರೆ. ಜೊತೆಗೆ ಈಗ ಅವರನ್ನ ವಶಕ್ಕೆ ಕೂಡ ಪಡೆದಿದ್ದಾರೆ. ಇದ್ರ ಬಗ್ಗೆ ಏನ್ ಅಪ್ಡೇಟ್ಸ್ ಇದೆ?
ಎಸ್ ರಚನಾ, ಈ ಆನ್ಲೈನ್ ಗೇಮಿಂಗ್ ಆಪ್ಗಳ ಮೂಲಕ ಜೂಜಾಟ ಸೇರಿದಂತೆ ವ್ಯತಿರಿಕ್ತ ದಂಧೆಯಲ್ಲಿ ತೊಡಗಿರುವಂತಹ ಈ ಯುವ ಸಮೂಹ ಆನ್ಲೈನ್ ಆಟವನ್ನ ಗೀಳಾಕ್ಸ್ಕೊಂಡಿದೆ. ಈ ಗೀಳು ಅವ್ರನ್ನ ಜೀವನವನ್ನ ಆಹುತಿ ಪಡೆಯುತ್ತಿದೆ ಅಂತ ಅವ್ರು ಗೊತ್ತಿದ್ರುನು ಈ ಆನ್ಲೈನ್ ಗೇಮ್ಗಳು ಯೂಸ್ ಮಾಡೋದು ಹೆಚ್ಚಾಗ್ತಿದೆ. ಈ ಕ್ರಿಕೆಟ್ ಬೆಟ್ಟಿಂಗ್ ಆಗಿರ್ಬೋದು, ರಮ್ಮಿ, ಪೋಕರ್ ಸೇರಿದಂತೆ ಅನೇಕ ಕ್ರೀಡೆಗಳಾಗಿರ್ಬೋದು, ಈ ಯುವಜನ ಸಮೂಹವೇ ಬಲಿಯಾಗ್ತಿದೆ. ಅದರಿಂದ ಮಾನಸಿಕ ಕಾಯಿಲೆಗೂ ಕೂಡ ತುತ್ತಾಗ್ತಿದೆ. ಇದರಿಂದ ಅನೇಕ ಜೀವ ಕಳೆದುಕೊಂಡಿರುವಂತಹ ಉದಾಹರಣೆ ಕೂಡ ಇದೆ.
ಈ ಕೊರೋನಾ ಸಮಯದಲ್ಲಿ ಒಂದೊಂದು ಉದಾಹರಣೆ ಕೊಡ್ಬೋದಾದ್ರೆ, PUC ಓದ್ತಿದ್ದಂತಹ ಹುಡುಗ ಆನ್ಲೈನ್ ಕ್ಲಾಸ್ ಅಂತ ತನ್ನ ತಂದೆ ಮೊಬೈಲ್ ಅನ್ನ ಇಸ್ಕೊತಾನೆ. ಸೊ ಆನ್ಲೈನ್ ಕ್ಲಾಸ್ ಮುಗ್ದ ಬಳಿಕ ಆನ್ಲೈನ್ ಗೇಮ್ ಆಡ್ತಾ ಇರ್ತಾನೆ. ಪ್ರಾರಂಭದಲ್ಲಿ ತಂದೆ ತಾಯಿ ಮುಂದೆ ಆಟ ಆಡ್ತಾ ಇರ್ತಾನೆ. ನೆಕ್ಸ್ಟ್ ಮನೆಯವ್ರ ಕಣ್ ತಪ್ಪಿಸಿ ಇರ್ತಾನೆ. ಸೊ ತಂದೆ ಬ್ಯಾಂಕ್ ಪಾಸ್ವರ್ಡ್ ತಿಳಿದ ಮಗ.
ಹಲೋ, ನನ್ನ ಧ್ವನಿ ಕೇಳಿಸ್ತಾ ಇದೆಯಾ ಸೌಂದರ್ಯ?
ಹಾ ಕೇಳಿಸ್ತಿದೆ. ಸೊ ತಂದೆ ಪಾಸ್ವರ್ಡ್ ತಿಳಿದ ಮಗ ಈ ಗೇಮ್ ಅಲ್ಲಿ ಒಂದೊಂದು ಹಂತ ಇರುತ್ತಲ್ಲ ರಚನಾ ಅವ್ರೆ,
ಹೌದು.
ಆತರ ಹಂತಗಳನ್ನ ಕಂಪ್ಲೀಟ್ ಮಾಡೋಕ್ಕೋಸ್ಕರ 1.25 ಲಕ್ಷ ರೂಪಾಯಿಗಳನ್ನ ಅವನು ಆ ಗೇಮ್ಗೋಸ್ಕರ ಬಳಸ್ಕೊಂಡಿರ್ತಾನೆ.
ಹ್ಮ್ ಹ್ಮ್ ಹ್ಮ್
ಸೊ ಇದನ್ನ ಯಾಕ್ ಮಾಡ್ದೆ ಅಂತ ಅವ್ರ ತಂದೆ ಗದ್ರಿಸಿದಾಗ ಆತ್ಮಹತ್ಯೆ ಕೂಡ ಪ್ರಯತ್ನ ಪಡ್ತಾನೆ.
ಹೌದು.
ಸೊ ಇನ್ನು ಇಲ್ಲಿ ನೋಡಿದ್ರೆ ಈ ಆನ್‌ಲೈನ್ ರಮ್ಮಿಗೇಮ್ ಚಟಕ್ ಬಿದ್ದು ಸ್ವಂತ ತಮ್ಮನೇ ಅಣ್ಣನ ಚಿನ್ನಾಭರಣ ಮನೆಗೆ ಸಂಬಂಧಪಟ್ಟಂತಹ ಈ ತರ ಕಳ್ತನ ಮಾಡಿದಾನೆ ಅಂತಂದ್ರೆ ಈ ಆನ್ಲೈನ್ ಗೇಮ್ಗಳು ಎಷ್ಟು ಈ ಯುವ ಸಮೂಹವನ್ನ ಹಾಳ್ ಮಾಡ್ತಿದೆ ಅಂತ ತಿಳ್ಕೋಬಹುದು.
ಹೌದು, ಖಂಡಿತ ಖಂಡಿತ.
ಅದಲ್ದೆ ಈ ನಟ ನಟಿಯರು ಕೂಡ ಈ ಆಡ್ ಕೊಡುವ ಮೂಲಕ ಇದಕ್ಕೆ ಪ್ರೋತ್ಸಾಹಿಸಿರೋದು ಎಷ್ಟರ ಮಟ್ಟಿಗೆ ಸರಿ ಅನ್ನೋದು ಅವರೇ ತಿಳ್ಕೊಬೇಕು. ಗೊತ್ತಿದ್ದು ಸೊ ಇದಕ್ಕೆ ಆಡ್ ಕೊಡೋದು, ಇದಕ್ಕೆ ಉತ್ತೇಜಿಸುವುದು ಎಷ್ಟರ ಮಟ್ಟಿಗೆ ಸರಿ ಅನ್ನೋದು ತಿಳ್ಕೊಬೇಕು, ರಚನೆ.
ಯೋಚನೆ ಮಾಡ್ಬೇಕಾಗುತ್ತೆ. ಖಂಡಿತ ಖಂಡಿತ ಸೌಂದರ್ಯ, ಧನ್ಯವಾದ ಇಷ್ಟೊತ್ತು ಈಡನ್ಸ್ ವಾಯ್ಸ್ ಜೊತೆ ಮಾತಾಡಿದ್ದಕ್ಕೆ. ಏನು ಅಣ್ಣನ ಮನೆಯಲ್ಲೇ ತಮ್ಮ ಈ ಒಂದು ಕದ್ದಿದ್ದಾನೆ ಚಿನ್ನಾಭರಣಗಳನ್ನ. ಇದು ಒಂದು ಉದಾಹರಣೆ. ಈ ತರ ತುಂಬಾ ಉದಾಹರಣೆಗಳನ್ನ ಕೂಡ ನಾವು ಕೇಳಿಸ್ಕೊಂಡು ಬೇರೆ ಬೇರೆ ಘಟನೆಗಳು ಹಂತ ಹಂತವಾಗಿ ಆಟವನ್ನ ಆಡ್ಲಿಕ್ಕೆ, ಜೊತೆಗೆ ಹಂತ ಹಂತವಾಗಿ ಆ ಟಾಸ್ಕ್ ಅನ್ನ ನಾವು ಫುಲ್ ಮಾಡ್ಬೇಕು ಅನ್ನೋ ಒಂದು ಕಾರಣಕ್ಕೆ ತಂದೆ ಗೊತ್ತಿಲ್ಲದೆ, ತಾಯಿ ಗೊತ್ತಿಲ್ಲದೆ, ಮನೆಯವ್ರಿಗೆ ಗೊತ್ತಿಲ್ಲದೆ ಎಷ್ಟೊಂದು ಈ ತರ ವಿಚಾರಗಳನ್ನ ನಾವು ಬಹಳಷ್ಟು ನೋಡಿದೀವಿ. ಬಹಳಷ್ಟು ಸಾವು ನೋವುಗಳನ್ನು ಕೂಡ ನಾವು ನೋಡಿದೀವಿ. ಸೊ ಅದಕ್ಕೆ ದಯಮಾಡಿ, ಜೊತೆಗೆ ಇನ್ನೊಂದು ವಿಚಾರವನ್ನ ಕೂಡ ಬಹಳ ಚೆನ್ನಾಗಿ ಹೇಳಿದ್ರು ನನ್ನ ಕೊಲೀಗ್. ಏನು ಅಂತ ಅಂದ್ರೆ, ಎಷ್ಟೊಂದು ಸೆಲೆಬ್ರಿಟೀಸ್ಗಳಿರ್ಬೋದು, ಎಷ್ಟೊಂದು ಇನ್ಫ್ಲೂಯೆನ್ಸರ್ ಅಂತ ಹೇಳ್ತಾರೆ, ಅವ್ರುಗಳೆಲ್ಲ ಇದಕ್ಕೆಲ್ಲ ಸಂಬಂಧಪಟ್ಟಂಗೆ ಬಹಳಷ್ಟು ಆಡ್ಗಳನ್ನ ಕೊಡ್ತಾರೆ. ರಮ್ಮಿ ಗೇಮ್ಗಳ, ಆನ್ಲೈನ್ ಗೇಮ್ಗಳು, ಬೆಟ್ಟಿಂಗು, ಇದ್ರ ಬಗ್ಗೆ. ಇದರಿಂದ ಒಂದ್ ರೀತಿಯಾಗಿ ಪ್ರೋತ್ಸಾಹ ಮಾಡ್ಲಾಗ್ತಾ ಇದೆ. ದಯಮಾಡಿ ಅದಕ್ಕೆ ಪ್ರೋತ್ಸಾಹ ಕೂಡ ಕೊಡಬಾರ್ದು. ಯಾಕೆ ಅಂತ ಅಂದ್ರೆ ಅವ್ರಿಗೇನೋ ಒಂದಷ್ಟು ದುಡ್ಡು ಬರುತ್ತೆ ಅನ್ನೋ ಒಂದು ಕಾರಣಕ್ಕೆ ಅವ್ರುಗಳು ಆಡ್ಗಳನ್ನ ಮಾಡ್ತಾರೆ, ಓಕೆ. ಆದ್ರೆ ಈ ರೀತಿಯಾಗಿ ಆಡ್ಗಳನ್ನ ಮಾಡೋದ್ರಿಂದ ಒಂದಷ್ಟು ಜನಕ್ಕೆ ಪ್ರೋತ್ಸಾಹ ಆಗಿ ಇನ್ನೊಂದಷ್ಟು ಜನ ಅದಕ್ಕೆ ಅಡಿಕ್ಟ್ ಆಗುವಂತಹ ಸಂದರ್ಭಗಳೇ ಹೆಚ್ಚಾಗಿರುತ್ತೆ. ಸೊ ಆದ್ರಿಂದ ದಯಮಾಡಿ ಎಲ್ಲರೂ ಕೂಡ ಎಚ್ಚೆತ್ತುಕೊಂಡು ಇಂತಹ ಗೇಮ್ಗಳಿಂದ ಸ್ವಲ್ಪ ದೂರ ಇರಬೇಕು.
ನಮ್ಮ ಬೊಮ್ಮನಹಳ್ಳಿ ಪೊಲೀಸ್ ಠಾಣೆಯವರು ಪತ್ತೆ ಹಚ್ಚಿದ್ದಾರೆ. ಇದರಲ್ಲಿ 107 ಗ್ರಾಂ ಚಿನ್ನಾಭರಣ, 100 ಗ್ರಾಂ ದೇವರ ಬೆಳ್ಳಿಯ ಮುಖವಾಡ ವಶ ಆಗಿದೆ. ಒಟ್ಟು ಮೌಲ್ಯ 7 ಲಕ್ಷ. ಇದರಲ್ಲಿ ಮನೆಯಲ್ಲಿ ತಮ್ಮನೇ, ಅಂದರೆ ಮಗನೇ ಮಾಡಿರ್ತಕ್ಕಂಥ ಒಂದು ಪ್ರಕರಣ. ಇದರಲ್ಲಿ ಆಗಸ್ಟ್ ತಿಂಗಳಲ್ಲಿ ಆಗಿರ್ತಕ್ಕಂಥದ್ದು. ಈ ದೊಡ್ಡ ಮಗನ ಮದುವೆ ನಿಮಿತ್ತ ಗಂಡ ಮತ್ತು ಹೆಂಡತಿ, ಅಂದರೆ ತಂದೆ ಮತ್ತು ತಾಯಿ ಹೊರಗಡೆ ಹೋದಾಗ ಈ ಕಳ್ಳತನದ ಪ್ರಕರಣ ನಡೆದಿದ್ದು, ನಂತರ ಮನೆಯಲ್ಲಿರ್ತಕ್ಕಂಥ ಚಿಕ್ಕ ಮಗನನ್ನು ಅವನೇ ಮಾಡಿರ್ತಕ್ಕಂಥ ಒಂದು ಸಂಶಯ ಇದ್ದು, ಮತ್ತು ಪೊಲೀಸರು ಆತನನ್ನು ಪತ್ತೆ ಹಚ್ಚಿದಾಗ ಆತ ಯಲಹಂಕ ರೈಲ್ವೆ ನಿಲ್ದಾಣದ ಹತ್ರ ಇದ್ದದ್ದು ಕಂಡು ಬಂದು ಆತನನ್ನು ಪತ್ತೆ ಹಚ್ಚಿದಾಗ ಆತನ ಹತ್ರ ಈ ಎಲ್ಲ ಚಿನ್ನಾಭರಣಗಳು, 107 ಗ್ರಾಮ್ ಚಿನ್ನಾಭರಣ, 100 ಗ್ರಾಮ್ ದೇವರ ಬೆಳ್ಳಿಯ ಮುಖವಾಡ, ಇವೆಲ್ಲ ಒಟ್ಟು ಮೌಲ್ಯ 7 ಲಕ್ಷ ರೂಪಾಯಿ ಆತನಿಂದ ಇಂಟ್ಯಾಕ್ಟ್ ಆಗಿ ಪೊಲೀಸರು ರಿಕವರಿ ಮಾಡಿದ್ದಾರೆ.
इधर आ जाओ भाई।